ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬಿಂದು ಟಿ ಡಿ ಸ್ತ್ರೀ, ಹದಿನೇಳು ಜುಲೈ ಎರಡು ಸಾವಿರದ ಮೂರು, ಹನ್ನೆರಡು ಗಂಟೆ ನಲವತ್ತೆರಡು ನಿಮಿಷ, ಶಿವಮೊಗ್ಗದಲ್ಲಿ ಜನನ, ಶತಾಭಿಷ ನಕ್ಷತ್ರ, ಕುಂಭರಾಶಿ. ಕುಂಭರಾಶಿ ತುಲಾ ಲಗ್ನದಲ್ಲಿ ಜನನ, ತುಲಾ ಲಗ್ನದಲ್ಲಿ ಜನನ. ಬನ್ನಿ, ಹಾಗಾದರೆ ಯಾವ ಯೋಗದಲ್ಲಿ ಹುಟ್ಟಿದ್ದೀರಾ? ಸೌಭಾಗ್ಯ ಯೋಗ, ಒಳ್ಳೆ ಯೋಗ ರೀ, ಭಾಗ್ಯವಂತರು ನೀವು. ಹಾಗೆ ಬನ್ನಿ, ಹಾಗಾದರೆ ಜಾತಕ ಏನು ಹೇಳುತ್ತೆ ನೋಡಿ. ಸೌಭಾಗ್ಯ ಯೋಗದಲ್ಲೇ ಹುಟ್ಟಿದ್ದೀರಾ, ಮತ್ತೇನು? ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟ, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ, ಇದ್ರೆ ಲಾಭ ಸಿಗಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಹಾಂ, ಯಾಕಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ ಜೀರೋ ಟು ಸಿಕ್ಸ್ ಅಂದರೆ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ, ಇದನ್ನು ಯೌವನ, ಇದು ವೃದ್ಧಾಪ್ಯ ಅವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಅದು ಅಲ್ಲದೆ ಯೌವನಾವಸ್ಥೆಯಲ್ಲಿರುವಂಥ ಗ್ರಹಗಳು ಒಳ್ಳೆಯ ಫಲವನ್ನು ಕೊಡ್ತವೆ. ಅದು ಅಲ್ಲದೆ ರಾಹು ಮತ್ತು ಕೇತು, ರಾಹು ಮತ್ತು ಕೇತು ಉಚ್ಚ ನೀಚ ಗ್ರಹಗಳು ಈ ರೂಲ್ಸು ಅಪ್ಲೈ ಆಗುವುದಿಲ್ಲ. ನೋಡಿ, ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಅದೇ ರೀತಿ ಒಂದು ಐದು ಒಂಬತ್ತು ತ್ರಿಕೋಣ ಆದರೆ ಆರು ಎಂಟು ಹಾಗೂ ಹನ್ ಹನ್ನೆರಡು ಭಾರಿ ಕೆಟ್ಟ ಸ್ಥಾನ, ಮೂರು ಫಿಫ್ಟಿ ಫಿಫ್ಟಿ. ಹೌದು, ಒಳ್ಳೆಯದಾಗ್ಬೋದು, ಕೆಟ್ಟದ್ದಾಗ್ಬೋದು. ಹಾಗಾದರೆ ತುಲಾ ಲಗ್ನದ ಯೋಗಕಾರಕ ಗ್ರಹಗಳ್ಯಾವು?
ಒಂದನೇದೇ ಬಂದು ಶುಕ್ರ, ಎರಡನೇದು ಬಂದು ಶನಿ, ಮೂರನೇದು ಬಂದು ಬುಧ, ನಾಲ್ಕನೇದು ಬಂದು ಚಂದ್ರ, ಐದನೇದು ಬಂದು ಸೂರ್ಯ. ರಾಹು ಕೇತು ಚೇಲಗಳಾದರೆ ಅತಿ ದೊಡ್ಡ ವಿರೋಧಿ ಗುರು ಹಾಗೂ ಕುಜ. ಗುರು ಮತ್ತು ಕುಜ ಅತಿ ದೊಡ್ಡ ವಿರೋಧಿಗಳು, ತುಲಾಲಗ್ನದ ಅತಿ ದೊಡ್ಡ ವಿರೋಧಿಗಳು ಅಂತ ಕರಿತೀವಿ ಅವ್ರಿಗೆ ನಾವು. ಬನ್ನಿ ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ಉಚ್ಚ ಸ್ಥಾನದಲ್ಲಿ ಗುರು, ಅಸ್ತಂಗತ ಶುಕ್ರ, ವಕ್ರಿಯಾಗ್ಲಿ ನೀಚ ಆಗ್ಲಿ ಯಾರೂ ಇಲ್ಲ. ಬಟ್ ಲಗ್ನೇಶ ಅಸ್ತಂಗತ ಆಗಬಾರ್ದು ಬಿಂದು ಅವರೇ, ತಾವು ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನೋಡಿ, ಒಂದನೇ ಭಾವದಲ್ಲಿ ಯಾರಿಲ್ಲ, ಎರಡನೇ ಭಾವದಲ್ಲಿ ಉಚ್ಚ ಕೇತು ಇದ್ದಾನೆ. ಹಾಗಾಗಿ ಉಚ್ಚ ಕೇತು ನಿಮ್ಮನ್ನು ಬಹಳ ಡಿಪ್ಲೊಮೇಟ್ ಮಾಡ್ತಾನೆ. ರಿಸರ್ವ್, ರಿವರ್ಸರ್ವ್, ಬಹಳ ರಿಸರ್ವೇಷನ್, ಬಹಳ ರಿಸರ್ವ್ ಇರ್ತೀರಿ ನೀವು, ಎಲ್ಲರೂ ಕೂಡ ಮಿಂಗಲ್ ಆಗಲ್ಲ, ಒಂಥರ ಡಿಪ್ಲೊಮೆಸಿ ಮೇಂಟೈನ್ ಮಾಡ್ತೀರಿ, ಎಲ್ಲರಿಗೂ ಸೊಪ್ಪು ಹಾಕಲ್ಲ. ನಿಮ್ಗಿಂತ ಹೆಚ್ಚಿಗೆ ನಾಲೆಜ್ ಇದ್ದವ್ರು ಮಾತ್ರ ಅವ್ರ ಜೊತೆ ಮಾತಾಡ್ತೀರಿ, ಇಲ್ಲ ಅಂದ್ರೆ ಯಾವೂರು ಅನ್ನಲ್ಲ ನೀವು, ಸಾಧ್ಯನೇ ಇಲ್ಲ. ಎರಡನೇ ಭಾವದಲ್ಲಿ ಕೇತು ಬಂದ್ರೆ ಧರ್ಮವನ್ನು ನಂಬ್ತೀರಿ, ದೇವ್ರನ್ನ ನಂಬ್ತೀರಿ, ಒಪ್ಕೋತೀನಿ, ಇಲ್ಲ ಅಂತಲ್ಲ, ಆದ್ರೆ ಬಹಳ ಡಿಪ್ಲೊಮೇಟ್ ಇರ್ತೀರಿ. ನಿಮ್ಮ ಮನಸ್ಸಿಗೆ ಬಂದಿದ್ದೇ ನೀವು ಮಾಡ್ತೀರಿ. ಒಳ್ಳೆಯ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತೀರಿ, ಒಳ್ಳೆ ನಡವಳಿಕೆಯಿಂದ ಜೀವನ ಮಾಡ್ತೀರಿ. ದುಡ್ಡಿನ ಒಳ ಹರಿವು ಮತ್ತು ಹೊರ ಹರಿವು ವ್ಯತ್ಯಾಸ ಇರುವುದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯಿಂದ ಜೀವನ ಮಾಡ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೇ ಇಲ್ಲ. ಅದು ಅಲ್ಲದೆ ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ. ಇನಿಷಿಯಲಿ ಬಹಳ ಸ್ಟೂಡಿ ಆಗಿರ್ತೀರಿ, ಸ್ಟೂಡಿಯಸ್ ಆಗಿರ್ತೀರಿ. ಮಾತು ಕಡಿಮೆ, ಮಾತಿನಲ್ಲಿ ಡಿಪ್ಲೊಮೆಸಿ, ಮಾತಿನಲ್ಲಿ ವಚನತ್ವ ಮತ್ತು ಸತ್ಯಾಂಶ ಇರುತ್ತೆ. ಅದು ಅಲ್ಲದೆ ಸಂಸ್ಕಾರ ಹಾಗೂ ಸುಸಂಸ್ಕೃತ ಜೀವನವನ್ನು ತಾವು ನಡೆಸ್ತೀರಿ ಅಂತ ಶಾಸ್ತ್ರ ಹೇಳ್ತಾ ಇದೆ. ಚಂದ್ರ ನೋಡಿ, ಹತ್ತನೇ ಭಾವದ ಸ್ವಾಮಿ ಯಾರು? ಹತ್ತನೇ ಭಾವದ ಸ್ವಾಮಿ ಎಷ್ಟನೇ ಮನೆ? ಒಂದು, ಎರಡು, ಮೂರು, ನಾಲ್ಕು, ಐದನೇ ಮನೆಯಲ್ಲಿ ಬಂದಿದ್ದಾನೆ ಕುಜನ ಜೊತೆಗೆ. ಇದು ಶಶಿಮಂಗಳ ಯೋಗ ಆಗುವುದಿಲ್ಲ. ಯಾಕಂದ್ರೆ ಇಲ್ಲಿ ಯೋಗ ಯಾಕಾಗುವುದಿಲ್ಲ ಶಶಿಮಂಗಳ ಯೋಗ ಅಂದ್ರೆ, ಕುಜ ತುಲಾಲಗ್ನದ ಅತಿ ದೊಡ್ಡ ವಿರೋಧಿ. ಹಾ, ಹನ್ನೆರಡನೇ ಭಾವದ ಸ್ವಾಮಿ ವೃಷಭ ಲಗ್ನಕ್ಕೆ, ತುಲಾ ಲಗ್ನಕ್ಕೆ ಅತಿ ದೊಡ್ಡ ವಿರೋಧಿ ಚಂದ್ರ, ಹಾಗಾಗಿ ಇದು ಕುಜ. ಹಾಗಾಗಿ ಇಲ್ಲಿ ಶಶಿಮಂಗಳ ಯೋಗ ಆಗುವುದಿಲ್ಲ. ಬಟ್ ಐದನೇ ಭಾವದ ಫಲ ಸಿಕ್ಕೇ ಸಿಗುತ್ತೆ. ಆದರೆ ಹೆಚ್ಚಾಗಿ ನೀನು ಲವ್ ಲವ್ ಕಮ್ ಆರೆಂಜ್ ಮದುವೆ ಆಗೋ ಚಾನ್ಸಸ್ ಭಾಳ ಇದೆ, ಇಲ್ಲ ಮಲ್ಟಿಪಲ್ ಅಫೇರ್ಸ್ ಆಗೋ ಚಾನ್ಸಸ್ ಇದೆ.
ಚಂದ್ರ ಐದನೇ ಮನೆಯಲ್ಲಿ ಅಥವಾ ಶುಕ್ರ ಐದನೇ ಮನೆಯಲ್ಲಿ ಬಂದರೆ ಲವ್ ಕಮ್ ಆರೆಂಜು ಇಲ್ಲ ಮಲ್ಟಿಪಲ್ ಅಫೇರ್ಸ್, ಇದರಲ್ಲಿ ಯಾವುದಾದ್ರೂ ಎರಡರಲ್ಲಿ ಒಂದು ಹಾಗೆ ಆಗುತ್ತೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಮೆಡಿಕಲ್ ಲೈನ್ಗೆ ಹೋಗೋ ಚಾನ್ಸಸ್ ಭಾಳ ಇದೆ. ನೀವು ನನಗೆ ಗೊತ್ತಿಲ್ಲ ನೀವು ಏನು ಮಾಡ್ತಾ ಇದ್ದೀರಾ, ನನಗೆ ಗೊತ್ತಿಲ್ಲ. ಒಳ್ಳೆ ಎಜುಕೇಶನ್ ತಗೋತೀರಾ, ಒಳ್ಳೆ ದಾಂಪತ್ಯ ಸಿಗುತ್ತೆ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಾ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿನ ಬೆಳೆಸ್ಕೋತೀರಿ. ಪ್ರೀತಿ ಪ್ರೇಮ, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಗಂಡ ಹೆಂಡತಿ, ಮಕ್ಕಳು, ಅಜ್ಜ ಅಜ್ಜಿ, ಕಾಕ ಚಿಕ್ಕಮ್ಮ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಗಳಿಸ್ತೀರಿ. ಏನೇ ಕಷ್ಟ ಕಷ್ಟ ಬಂದರೆ ಎದುರಿಸ್ತೀರಿ, ಸುಖ ಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ಮಾರ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಪಬ್ಲಿಕ್ ಇಮೇಜ್ ಬಹಳ ಚೆನ್ನಾಗಿ ಮಾಡ್ಕೋತೀರಿ. ಇದು ಐದನೇ ಭಾವದ ಫಲ. ನೋಡಿ, ಇವನು ಐದನೇ ಭಾವದಲ್ಲಿದ್ದಾನೆ ಈಗ, ಕರೆಕ್ಟಾ? ಚಂದ್ರ ಇವನು ಹತ್ತನೇ ಭಾವದ ಫಲವನ್ನು ಕೊಡ್ತಾನೆ. ಹತ್ತನೇ ಭಾವ ಏನು? ನೀವು ಮಾಡುವಂಥ ಕೆಲಸ ನಿಮಗೆ ಬಹಳ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಮಾನ ಪ್ರತಿಷ್ಠೆ, ತಂದೆ ಜೊತೆಗೆ ಬಹಳ ನಿಕಟ ಸಂಬಂಧ ಹೊಂದಿರ್ತೀರಿ ಕೊನೆಯವರೆಗೂ. ಮಾನ ಪ್ರತಿಷ್ಠೆ, ಸ್ಥಾನ ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಆದರೆ ಒಂದೇ ಒಂದು ಲವ್ ಮ್ಯಾರೇಜ್ ಆಗೋ ಚಾನ್ಸ್ ಭಾಳ, ಇಲ್ಲ ಮಲ್ಟಿಪಲ್ ಅಫೇರ್ಸ್ ಆಗೋ ಚಾನ್ಸ್ ಭಾಳ. ಹಾಗಂತ ಚಂದ್ರನ ಶಾಂತಿ ಮಾಡಕ್ಕೆ ಹೋಗ್ಬೇಡಿ, ದಯವಿಟ್ಟು ಬೇಡ. ಚಂದ್ರನ ಶಾಂತಿ ಮಾಡಬೇಡಿ. ಅಷ್ಟಮದಲ್ಲಿ ರಾಹು ನೋಡಿ, ಉಚ್ಚ ರಾಹುನೇ ಇರ್ಬೋದು, ನೀಚ ರಾಹುನೇ ಇರ್ಬೋದು. ಈ ಭಾವ ಎಂಟು ಅಂತ ಬಂದ್ರೆ ಅಲ್ಲಿ ರಾಕ್ಷಸ ಅಲ್ಲಿ ರಾಕ್ಷಸ ಗ್ರಹಗಳು ಬಂದ್ರೆ ಬಹಳ ಕಷ್ಟ ಕೊಡ್ತಾವೆ ಅವರಿಗೆ. ಎಸ್ಪೆಷಲಿ ಇವನು ಯಾವಾಗ ಕೊಡ್ತಾನಂದ್ರೆ ಅವನ ದಶೆಯಲ್ಲಿ ಕೊಡ್ತಾನೆ. ಯಾರ ದಶೆಯಲ್ಲಿ? ರಾಹು ದಶೆಯಲ್ಲಿ ಕೊಡ್ತಾನೆ. ಹೌದು, ವಿಪರೀತ ಕಷ್ಟಗಳನ್ನು ಕೊಡ್ತಾನೆ ರಾಹು ದಶೆಯಲ್ಲಿ. ಸಾಲವನ್ನು ಮಾಡ್ಕೊಳ್ತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಉಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರೋದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡುವಂಥ ಪರಿಸ್ಥಿತಿ ಬರುತ್ತೆ, ಎಲುಬು ಕೀಲುಗಳ ತೊಂದರೆ ಬರುತ್ತೆ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ. ಅಷ್ಟಮ ಅಷ್ಟಮ ರಾಹುನಿಂದ ಕೆಟ್ಟ ಘಟನೆಗಳಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ಆಕ್ಸಿಡೆಂಟ್ನಿಂದ ಜೀವಕ್ಕೆ ಅಪಾಯ ಆಗ್ಬೋದು, ರೋಗದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಿಂದ ರೋಗ ಜೀವಕ್ಕೆ ಅಪಾಯ ಆಗ್ಬೋದು. ಕೆಟ್ಟ ಸಮಯವನ್ನು ನೋಡ್ತೀರಿ. ಅತ್ತೆ ಮನೆಯವರ ಜೊತೆ ಅಂದರೆ ಗಂಡನ ತಾಯಿ ಜೊತೆಗೆ ನಿಮಗೆ ಹೊಂದಾಣಿಕೆ ಆಗುವುದಿಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ.
ನೋಡಿ, ಶುಕ್ರ ಮತ್ತು ಶನಿ, ವಾವ್, ಇದ್ರದ್ದು ಕಾಂಬಿನೇಷನ್ ಎಕ್ಸ್ಟ್ರಾರ್ಡಿನರಿ. ಹಾ, ಯಾವ ಯೋಗ ಆಗುತ್ತೆ ಅನ್ನೋದು ಆಮೇಲೆ ಹೇಳ್ತೀನಿ. ಫಸ್ಟು ನೀವು ಬಿಟ್ಟಿದ್ದು ಬಿಟ್ಟು ಏಳು ಕ್ಯಾರೆಟ್ ಓಪೆಲ್ ಅನ್ನು ಧರಿಸ್ಕೊಳ್ಳಿ. ಯಾಕಂದರೆ ಅಸ್ತಂಗತ ಆಗಿದ್ದಾನೆ, ಆಕ್ಟಿವೇಟ್ ಮಾಡ್ಕೊಳ್ಳೇಬೇಕು ನೀವು. ಹೌದು, ಲಗ್ನೇಶ ಅವನು, ಹಾಗೆ ಬಿಡೋಂಗಿಲ್ಲ. ನೋಡಿ, ಒಂದನೇ ಭಾವದ ಸ್ವಾಮಿ ಅವನು. ಶನಿ ನಾಲ್ಕನೇ ಭಾವದ ಸ್ವಾಮಿ, ಶನಿ ಐದನೇ ಭಾವದ ಸ್ವಾಮಿ. ಐದನೇ ಭಾವದ ಫಲವನ್ನು ಆಲ್ರೆಡಿ ನಾನು ನಿಮಗೆ ಹೇಳಿಬಿಟ್ಟಿದ್ದೀನಿ. ಒಳ್ಳೆಯ ವ್ಯಕ್ತಿ ನೋಡಿ, ಬಹಳ ಜವಾಬ್ದಾರಿ ಆಗಿರ್ತೀರಿ, ಬಹಳ ಬುದ್ಧಿವಂತಿಕೆ ಇರುತ್ತೆ, ಚಾಣಾಕ್ಷತನ ಇರುತ್ತೆ, ನಿಪುಣರು ಇರ್ತೀರಿ, ನೀತಿವಂತರಿರ್ತೀರಿ, ಧರ್ಮವನ್ನು ನಂಬ್ತೀರಿ, ಬಹಳ ಎಂಜಾಯ್ಮೆಂಟ್ ಮಾಡುವಂಥ ಮನಸ್ಥಿತಿ ನಿಮ್ದು ಇರುತ್ತೆ. You like enjoyment, you like entertainment. ಯಾರು ಶುಕ್ರ ಒಂದೇ ಮನೆ ಸ್ವಾಮಿ ಆದರೆ ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಒಳ್ಳೆ ಇಮೇಜನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೋತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ನಿಮ್ಮ ಮೆಂಟಲ್ ಕೆಪಾಸಿಟಿ ವಿಪರೀತ ಇರುತ್ತೆ, ಮೆಂಟಲಿ ಬಹಳ ಸ್ಟ್ರಾಂಗ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ. ನಿಮ್ಮ ಆಶೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಳ್ಳೋದಲ್ಲದೆ ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ತೀರಿ, ಒಟ್ಟಾರೆ ಒಳ್ಳೆಯ ವ್ಯಕ್ತಿತ್ವದಿಂದ ಜವಾಬ್ದಾರಿ ವ್ಯಕ್ತಿಯಾಗಿ ಬೆಳಿತೀರಿ. ಇದು ಒಂದನೇ ಭಾವದ ಫಲ. ಅದೇ ರೀತಿ ನಾಲ್ಕನೇ ಭಾವದ ಫಲ, ತಾಯಿ ಮೇಲೆ ವಿಪರೀತ ವ್ಯಾಮೋಹ, ಪ್ರೀತಿ, ಪ್ರೇಮ ಇರುತ್ತೆ, ಜವಾಬ್ದಾರಿತ ವ್ಯಕ್ತಿತ್ವ ಇರುತ್ತೆ. ಯಾವುದೇ ವ್ಯವಹಾರ ಮಾಡಲಿ, ಬಿಸ್ನೆಸ್ ಮಾಡಲಿ, ನೂರಕ್ಕೂ ನೂರು ಲಾಭ ಪಡಿತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆಯ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಶನ್ ಮಾಡ್ಕೋತೀರಿ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ. ಮನೆಯಲ್ಲಿ ಮನೆಯ ಸ್ಥಿತಿಯನ್ನು ಯಥಾಸ್ಥಿತಿ ಅನ್ನೋಕ್ಕಿಂತ ಹೆಚ್ಚಿಗೆ ಅದನ್ನು ಒಳ್ಳೆಯದನ್ನು ಮಾಡ್ತೀರಿ. ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ. ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನ ಮಾಡ್ತೀರಿ. ಆಭರಣ, ವೆಹಿಕಲ್ಲು, ಮೊಬೈಲು ಒಳ್ಳೆ ಕಾಸ್ಟ್ಲಿಯೆಸ್ಟೇ ತಗೋತೀರಿ. ಅದು ಅಲ್ಲದೆ ಮನೆ, ತೋಟ, ಶಾಪು, ಹೊಲ ಈ ರೀತಿ ಎಲ್ಲವನ್ನೂ ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ. ನೋಡಿ, ಶುಕ್ರ ಮತ್ತು ಶನಿಯ ಯುತಿಯನ್ನು ಸೌಭಾಗ್ಯ ಯೋಗ ಅಂತ ಕರಿತೀವಿ ನಾವು. ಏನಂತ ಕರಿತೀವಿ? ಸೌಭಾಗ್ಯ ಯೋಗ.
ಒಂದನೇ ಭಾವದ ಸ್ವಾಮಿ ಒಂಬತ್ತನೇ ಮನೆಗೆ ಮತ್ತು ಐದನೇ ಮನೆಯ ಸ್ವಾಮಿ ಒಂಬತ್ತನೇ ಮನೆಗೆ ಹೋದರೆ ಅದನ್ನು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ. ಸೌಭಾಗ್ಯ ಯೋಗದಲ್ಲಿ ಹುಟ್ಟಿದವರು ಬಹಳ ಪುಣ್ಯವಂತರು. ಅವ್ರು ಎಲ್ಲ ರೀತಿ ಹುಟ್ಟಿನಿಂದ ಹಿಡಿದು ಕೊನೆಯವರೆಗೂ ಎಲ್ಲ ರೀತಿಯ ಸುಖವನ್ನು ಅನುಭವಿಸ್ತಾರೆ. ಒಂಥರ ಗಜಕೇಸರಿ ಯೋಗದ. ಹೌದು, ಅವರು ಕೌಡನ್ ಕೇಕ್ ಅಂದರೆ ಸಗಣಿ ಕುಳ್ಳ ಮಾರಿ ಬಂದ್ರೂ ಅವ್ರಿಗೆ ದುಡ್ಡು ಸಿಗುತ್ತೆ. ಅವ್ರು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಸಕ್ಸಸ್ ಹೊಂದ್ತಾರೆ. ಅವರು ಏನೇ ಮಾಡಿದ್ರು ಸಕ್ಸಸ್ ಸಿಗುತ್ತೆ. ಅವರ ಜೀವನ ಬಹಳ ಸುಖಮಯ ಮತ್ತು ನಲಿನಲಿತ ಜೀವನವನ್ನು ಮಾಡ್ತಾರೆ. ಅದುವೇ ಸೌಭಾಗ್ಯ ಯೋಗ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಳಹ ಎಕ್ಸ್ಟ್ರಾರ್ಡಿನರಿ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ದಾಂಪತ್ಯ, ಒಳ್ಳೆ ವಿದ್ಯೆ, ಈ ನಾಲ್ಕು ಪರ್ಫೆಕ್ಟಾಗಿ ಕೊಡೋದೇ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ಹೌದು, ಬಟ್ ಏಳು ಕ್ಯಾರೆಟ್ ಓಪೆಲ್ ಹಾಕ್ಲೇಬೇಕು ನೀವು. ಏಳು carrot opal must and should ಹಾಕಬೇಕು. ಇಲ್ಲ ಅಂದ್ರೆ ಸೌಭಾಗ್ಯ ಯೋಗ ಇಲ್ಲ, ಆಗಲ್ಲ. ನನ್ನ ಹತ್ರ ಸಿಗುತ್ತೆ, ಒಂಬತ್ತು ದಿನ ಪೂಜೆ ಮಾಡಿಕೊಡ್ತೀನಿ. ಸೌಭಾಗ್ಯ ಯೋಗ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ನನ್ನ ಹತ್ರ ಸಿಗುತ್ತೆ, ನನ್ನ ಹತ್ರ ಸಿಗುತ್ತೆ ಓಪೆಲ್. ಒಂಬತ್ತು ದಿನ ಜಪ ಮತ್ತು ಹೋಮ ಮಾಡಿಕೊಡ್ತೀನಿ, ಬಹಳ ಶಕ್ತಿಯುತವಾಗಿ ವರ್ಕ್ ಮಾಡುತ್ತೆ. ಸೌಭಾಗ್ಯ ಯೋಗ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಯಾರ ಜಾತಕದಲ್ಲಿ ಗೊತ್ತು, ಒಳ್ಳೆಯ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಮಹರ್ಷಿ ಗರ್ಗರು ಗರ್ಗ ಸಂಹಿತ ಅನ್ನೋ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಹಾಗೂ ಯೋಗ ಚಂದ್ರಿಕೆ ಅನ್ನೋ ಬುಕ್ಕಿನಲ್ಲಿ ಬಹಳ ಒಳ್ಳೆಯ ವಿವರಣೆ ಕೊಟ್ಟಿದ್ದಾರೆ. ಹೌದು, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಸೌಭಾಗ್ಯ ಯೋಗ. ಬನ್ನಿ ನೆಕ್ಸ್ಟ್ ಹೋಗೋಣ. ಸೂರ್ಯ. ದಯವಿಟ್ಟು ಏಳು ಕ್ಯಾರೆಟ್ ಮಾಣಿಕ್ಯ ಹಾಕೊಳ್ಳಿ.
ನೋಡಿ, ಇವನು ಒಂಬತ್ತನೇ ಭಾವದ ಸ್ವಾಮಿ, ಗುರು ಮೂರನೇ ಭಾವದ ಸ್ವಾಮಿ, ಸೂರ್ಯ ಹನ್ನೊಂದನೇ ಭಾವದ ಸ್ವಾಮಿ. ಎಲ್ಲಿ ಬಂದಿದ್ದಾರೆ? ಹತ್ತನೇ ಮನೆಯಲ್ಲಿ ಬಂದಿದ್ದಾರೆ. ಬಟ್ ಜೀರೋ ಡಿಗ್ರಿಲಿರುವಂಥ ಸೂರ್ಯ ದಯವಿಟ್ಟು ಏಳು ಕ್ಯಾರೆಟು ಮಾಣಿಕ್ಯ ನೀವು ಧರಿಸಿದ್ದೇ ಕರೆ ಆದರೆ ಸರ್ಕಾರದಲ್ಲಿ ದೊಡ್ಡ ಹುದ್ದೆಯಲ್ಲಿ ಅಲಂಕರಿಸ್ತೀರಿ. ಹೌದು, ಕೆ ಎಸ್ ಆಗ್ಬೋದು, I S ಆಗ್ಬೋದು, I P S ಆಗ್ಬೋದು, ಸೈಂಟಿಸ್ಟ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, anything you can become, that too in government. That is hundred percent sure. How that is hundred percent sure. You have a very lucky. But ಇಲ್ಲಿ ಗುರು ವಿರೋಧಿ ಆದರೂ ಸಹ ಉಚ್ಚ ಸ್ಥಾನದಲ್ಲಿದ್ದಾನೆ. ಹಾಗಾಗಿ ಅವನು ಯಾವುದೇ ಕಾರಣಕ್ಕೂ ಇಲ್ಲಿ ಕೆಟ್ಟ ಫಲವನ್ನು ಕೊಡುವುದಿಲ್ಲ. ನೋಡಿ, ಒಂಬತ್ತನೇ ಭಾವದ ಫಲ, ಒಳ್ಳೆಯ ಗುರುವಿನ ಆಶೀರ್ವಾದ ಸಿಗುತ್ತೆ ನಿಮಗೆ. ಧರ್ಮವನ್ನು ನಂಬ್ತೀರಿ, ಮನೆಯಲ್ಲಿ ನೆಮ್ಮದಿ ತರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಬಹಳ ಲಕ್ಕಿಯಾಗಿರ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧಿಗಳಿಂದ ಸಹಾಯ ತಗೋತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ತಂದೆಯ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಏನೇ ಇಷ್ಟಪಟ್ಟರು ಪ್ರಾಪ್ತಿಯನ್ನು ಪಡ್ಕೋತೀರಿ, ಭಾಗ್ಯವಂತರಾಗಿರ್ತೀರಿ. ಇದು ಒಂಬತ್ತನೇ ಭಾವದ ಫಲ. ಬಹಳ ಚೆನ್ನಾಗಿದೆ ಬಿಂದು ಅವರೇ ನಿಮ್ ಜಾತಕ. ಒಂದೇ ಒಂದು ಗ್ರಹ ಕೆಟ್ಟಿದೆ ಅಷ್ಟೇ, ಎರಡು ಗ್ರಹ ಕೆಟ್ಟಿದೆ. ಅಕ್ಕ ತಂಗಿ ನೋಡಿ, ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಅಣ್ಣ ತಮ್ಮ ಕಸಿನ್ಸ್ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಬಹಳ ಪರಾಕ್ರಮಿಯಾಗಿರ್ತೀರಿ, ಆಟಗಳಲ್ಲಿ ರುಚಿ ಇರುತ್ತೆ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಅನ್ನ ಈಸಿಯಾಗಿ ಪಾಸ್ ಆಗ್ತೀರಿ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಬಹಳ ಆಸಕ್ತಿ ಇರುತ್ತೆ, ಕಲೆಯಲ್ಲಿ ಆಸಕ್ತಿ ಇರುತ್ತೆ, ಮಾತಿನಲ್ಲಿ ಯಾರಿಗೂ ಸೋಲಲ್ಲ. ನೀವು ಯಾವುದೇ ಕೆಲಸಕ್ಕೆ ಹಾಕಿದ್ರು ಅದು ಮುಗಿಯುವವರೆಗೂ ಬಿಡುವುದಿಲ್ಲ. ಅದರರ್ಥ ನೀವು ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಕಾಣ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತೀರಿ. ಹೌದು, ಇದು ಮೂರನೇ ಭಾವದ ಫಲ. ನೀವು ಮಾಡುವಂಥ ಕೆಲಸ ನಿಮಗೆ ಇಷ್ಟ ಇಷ್ಟ ಆಗಿರುತ್ತೆ, ಕೆಲಸದ ವಿಧಾನ ಚೆನ್ನಾಗಿರುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ತಂದೆ ಜೊತೆ ಕೊನೆಯವರೆಗೂ ನಿಕಟ ಸಂಬಂಧ ಹೊಂದಿರ್ತೀರಿ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಇದು ಹತ್ತನೇ ಭಾವದ ಫಲ.
ಹನ್ನೊಂದನೇ ಭಾವದ ಫಲ, ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ. ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ. ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ. ಆಸೆ ಆಕಾಂಕ್ಷೆಗಳು ಈಡೇರ್ತವೆ. ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ. ಹಂತ ಹಂತವಾಗಿ ಬೆಳಿತೀರಿ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ. ದುಡ್ಡು ಆಭರಣವನ್ನು ಗಳಿಸ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ. ಮಿತ್ರರನ್ನೇ ಒಳ್ಳೆ ಸಂಬಂಧ ಇರುತ್ತೆ. ಪ್ರಭಾವಿ ವ್ಯಕ್ತಿಯಾಗಿ ಹೊರಹೊಮ್ಮುತ್ತೀರಿ. ಹನ್ನೊಂದನೇ ಭಾವದ ಫಲ ನೋಡಿ. ಇಲ್ಲಿ ಸೂರ್ಯ ಮತ್ತು ಬುಧನ ಯುತಿಯನ್ನು ನಾನು ಬುಧ ಆದಿತ್ಯ ರಾಜಯೋಗ ಅಂತ ಕರಿತೀನಿ. ಈ ಬುಧ ಆದಿತ್ಯ ರಾಜಯೋಗ ಯಾವಾಗ ಆಕ್ಟಿವೇಟ್ ಆಗುತ್ತೆ? ನೀವು ಏಳು ಕ್ಯಾರೆಟ್ ಮಾಣಿಕ್ಯ ಹಾಕಿದಾಗ. ಇಲ್ಲ ಅಂದ್ರೆ ಇಲ್ಲ. ಹೌದು ನೋಡಿ, ಬುಧ ಆದಿತ್ಯ ಯೋಗ ವಿಚಿತ್ರ ಯೋಗ, ಬಹಳ ಅಲ್ಟಿಮೇಟ್ ಯೋಗ, ಬಹಳ ಸೂಪರ್ ಯೋಗ. ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಸ್ಥಾನ, ಮಾನ, ಕೀರ್ತಿ, ಪ್ರಸಿದ್ಧಿ ಕೊಡುವಂತಹ ಯೋಗವೇ ಬುಧ ಆದಿತ್ಯ ರಾಜಯೋಗ. ಯಡಿಯೂರಪ್ಪಾಜಿ ಬುಧ ಆದಿತ್ಯ ರಾಜಯೋಗ, ಸಿದ್ದರಾಮಯ್ಯ ಬುಧ ಆದಿತ್ಯ ರಾಜಯೋಗ, ಸಿ ಟಿ ರವಿ ಬುಧ ಆದಿತ್ಯ ರಾಜಯೋಗ, ಶೋಭಾ ಕರಂದ್ಲಾಜೆ ಬುಧ ಆದಿತ್ಯ ರಾಜಯೋಗ, ಚಂದ್ರಬಾಬು ನಾಯ್ಡು ಬುಧ ಆದಿತ್ಯ ರಾಜಯೋಗ, ಎನ್ ಟಿ ರಾಮರಾವ್ ಬುಧ ಆದಿತ್ಯ ರಾಜಯೋಗ, ಯೋಗಿ ಆದಿತ್ಯನಾಥ್ ಬುಧ ಆದಿತ್ಯ ರಾಜಯೋಗ, ಜೆ ಪಿ ನಡ್ಡಾ ಬುಧ ಆದಿತ್ಯ ರಾಜಯೋಗ, ಅಮಿತ್ ಶಾ ಬುಧ ಆದಿತ್ಯ ರಾಜಯೋಗ, ಫಿಲ್ಮ್ ಆಕ್ಟರ್ ಅಕ್ಷಯ್ ಕುಮಾರ್ ಬುಧ ಆದಿತ್ಯ ರಾಜಯೋಗ, ಸುಷ್ಮಿತಾ ಸೇನ್ ಬುಧ ಆದಿತ್ಯ ರಾಜಯೋಗ, ಐಶ್ವರ್ಯ ರಾಯ್ ಬುಧ ಆದಿತ್ಯ ರಾಜಯೋಗ, ಅಭಿಷೇಕ್ ಬಚ್ಚನ್ ಬುಧ ಆದಿತ್ಯ ರಾಜಯೋಗ, ಆದಿತ್ಯ ಬಿರ್ಲಾ ಬುಧ ಆದಿತ್ಯ ಯೋಗ, ಟಿ ವಿ ಎಸ್ ಸುಂದರಂ ಬುಧ ಆದಿತ್ಯ ರಾಜಯೋಗ. ನೋಡಿ, ಇವರ ಹತ್ರ ಸಂಪತ್ತಿದೆ, ಐಶ್ವರ್ಯ ಇದೆ, ಒಳ್ಳೆ ಹೆಸರಿದೆ, ಒಳ್ಳೆ ಕೀರ್ತಿ ಇದೆ, ಒಳ್ಳೆ ಪ್ರಸಿದ್ಧಿ ಇದೆ. ಇವುಗಳನ್ನು ಎಲ್ಲವನ್ನೂ ಕೊಡುವಂಥ ಯೋಗವೇ ಬುಧ ಆದಿತ್ಯ ರಾಜಯೋಗ. ಯಾರ ಜಾತಕದಲ್ಲಿ ಬುಧ ಆದಿತ್ಯ ರಾಜಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಆರೋಗ್ಯ, ಆಯುಷ್ಯವನ್ನು ತಗೊಂಡು ಬಹಳ ಸುಖಮಯ ಜೀವನವನ್ನು ಮಾಡ್ತಾರೆ. ಬೃಹತ್ ಪರಾಶೀರ ಹೋರ ಅನ್ನೋ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ಮಹರ್ಷಿ ಪರಾಶರರು ವಿವರಣೆ ಕೊಟ್ಟಿದ್ದಾರೆ. ದೊಡ್ಡ ರಾಜಯೋಗ ರೀ, ಬಹಳ ದೊಡ್ಡ ರಾಜಯೋಗ, ಎಕ್ಸ್ಟ್ರಾರ್ಡಿನರಿ ರಾಜಯೋಗ, ಸೂಪರ್ಬ್ ಯೋಗ. ದಯವಿಟ್ಟು ಏಳು ಕ್ಯಾರೆಟ್ ಮಾಣಿಕ್ಯ, ಏಳು ಕ್ಯಾರೆಟ್ ಓಪೆಲ್ ಅನ್ನು ಹಾಕೊಳ್ಳಿ. ನಾನು ಇಷ್ಟೇ ಹೇಳೋದು, ಕುಜಶಾಂತಿ ಹಾಗೂ ರಾಹು ಶಾಂತಿ ಮಾಡ್ಕೊಳ್ಳಿ. ಏಳು ಕ್ಯಾರೆಟು ಮಾಣಿಕ್ಯ ಹಾಗೂ ಓಪೆಲ್ ಅನ್ನು ಧರಿಸ್ಕೊಳ್ಳಿ. ನನ್ನ ಹತ್ರ ಸಿಗುತ್ತೆ, ಒಂಬತ್ತು ದಿನ ಪೂಜೆ ಮಾಡಿ ಕೊಡ್ತೇನೆ ಅಂತ ಹೇಳ್ತಾ ಬನ್ನಿ ಶನಿಯ ದೃಷ್ಟಿಯನ್ನು ನೋಡೋಣ. ಶನಿ ನಿಮ್ಮ ಹನ್ನೊಂದನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ ಮೂರನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ ಆರನೇ ಭಾವ ನೋಡ್ತಾನೆ.
ಆರರಲ್ಲಿ ಕಷ್ಟಗಳನ್ನು ಹೊಡೆದೋಡಿಸ್ತಾನೆ, ಮೂರರಲ್ಲಿ ಧೈ ಬಂಡ ಧೈರ್ಯ ಕೊಡ್ತಾನೆ, ಹನ್ನೊಂದರಲ್ಲಿ ಲಾಭ ಕೊಡ್ತಾನೆ, ಒಂಬತ್ತರಲ್ಲಿ ಒಳ್ಳೆ ಫ್ಯೂಚರ್ ಕೊಡ್ತಾನೆ. ಸ್ವಲ್ಪ ಲೇಟು, ಲೇಟೆಸ್ಟು, ಪರ್ಫೆಕ್ಟು, ಪರ್ಮನೆಂಟು. ಹಾಂ, ಬನ್ನಿ. ಹಾಗಾದರೆ ನಿಮ್ಮ ಲಗ್ನ ಕುಂಡಲಿ ಏನು ಹೇಳುತ್ತೆ? ಒಂದು, ಐದು, ಏಳು, ಒಂಬತ್ತು. ನೋಡಿ, ಒಂದನೇ ಮನೆ ಸ್ವಾಮಿ ನಾಲ್ಕನೇ ಮನೆಯಲ್ಲಿದ್ದಾನೆ. ಶಶಿಮಂಗಳ ಯೋಗ ಆಗಿದೆ ಇಲ್ಲಿ. ನಿಮ್ಮ ದಾಂಪತ್ಯ ಬಹಳ ರಿಚ್ಚು ಹಾಗೂ ಸುಖಮಯವಾಗಿರುತ್ತೆ, ಇದರಲ್ಲಿ ಯಾವುದೇ ಸಂಶಯ ಬೇಡ. ಬನ್ನಿ, ಹಾಗಾದರೆ ಕೆಲಸದ ವಿಚಾರವಾಗಿ ನೋಡೋಣ. ಹತ್ತನೇ ಮನೆ ಸ್ವಾಮಿ ಸೂರ್ಯ ಐದರಲ್ಲಿದ್ದಾನೆ. ಎರಡನೇ ಮನೆ ಸ್ವಾಮಿ ಎರಡನೇ ಮನೆಯಲ್ಲಿದ್ದಾನೆ. Hundred percent you will get a government job. ಹಾಂ, ನಾನು ಆವಾಗಲೇ ಹೇಳ್ದಂಗೆ ಎನಿಥಿಂಗ್ you can become. ಒಳ್ಳೆಯ ಜಾತಕ ಅಷ್ಟೇ ನಾನು ಹೇಳೋದು, ಸ್ಟೋನ್ಸ್ ಹಾಕೊಳ್ಳಿ. ಬನ್ನಿ, ಯಾವ ದಶೆಯಲ್ಲಿದ್ದೀರಾ ನೋಡೋಣ. ಸದ್ಯ ಗುರು ದಶೆ ಅಷ್ಟು ಹೇಳ್ಕೊಳ್ಳೋಷ್ಟು ಎಫೆಕ್ಟ್ ಆಗಲ್ಲ ಇದು. ಹೌದು, ನೀವು ಮಾಡ್ಕೋಬೇಕಾಗಿದ್ದು ಕುಜಶಾಂತಿ, ರಾಹು ಶಾಂತಿ ಬಿಟ್ಟು ಏಳು ಕ್ಯಾರೆಟು ಹವಳ. ಏ sorry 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 ಏಳು ಕ್ಯಾರೆಟು ಓಪೆಲ್ಲು, ಏಳು ಕ್ಯಾರೆಟು ಮಾಣಿಕ್ಯ, ಇಷ್ಟು ಹಾಕೊಂಬಿಡಿ ಸಾಕು, ಜೀವನ ಭಾಳ ಎತ್ತರಕ್ಕೆ ಹೋಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ದಯವಿಟ್ಟು ನಾಲ್ಕು ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.